ನಮಸ್ಕಾರಗಳಿರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಾಳೆ ನಮ್ಮ ಮಾರ್ಕೆಟ್ನ ಮೇಲೆ ಅಥವಾ ಗ್ಲೋಬಲ್ ಮಾರ್ಕೆಟ್ನ ಮೇಲೆ ಇಂಪ್ಯಾಕ್ಟ್ ಮಾಡಬಹುದಾಗಿರುವಂತಹ ಒಂದು ಬಿಗ್ ನ್ಯೂಸ್ ಬಂದಿದೆ. ಆ ನ್ಯೂಸ್ನ ಬಗ್ಗೆ ತಿಳ್ಕೊಳ್ಳೋಣ, ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಮಾಡಬಹುದು ಅನ್ನೋದ್ರ ಬಗ್ಗೆ. ಈಗಾಗಲೇ ಲಾಸ್ಟ್ ವೀಕ್ ಇದರ ಬಗ್ಗೆ ಒಂದಷ್ಟು ವಿಷಯವನ್ನ ತಿಳಿಸ್ಕೊಟ್ಟಿದ್ದೆ. ಬಟ್ ಆಗ ಅನ್ಸರ್ಟನಿಟಿ ಇತ್ತು. ಆದ್ರೆ ಈಗ ಆಕ್ಚುಯಲ್ ಆಗಿ ಆಗಿದೆ, ಅಫಿಷಿಯಲ್ ಆಗಿ ನ್ಯೂಸ್ ಬಂದಿದೆ. ನೋಡೋಣ, ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಹಾಗಾದ್ರೆ ಏನ್ ಸುದ್ದಿ ಇರೋದು? ವಾರ್ಗೆ ಸಂಬಂಧಪಟ್ಟಂತ ಸುದ್ದಿ. ಈಗ ಸದ್ಯಕ್ಕೆ ನಡೀತಿರೋದು ಒಂದು ರಷ್ಯಾ ಯುಕ್ರೇನ್ ವಾರ್, ಎರಡನೇದು Israel Iran war. Israel Iran war ಅನ್ನೋದಕ್ಕಿಂತ ಕಾನ್ಫ್ಲಿಕ್ಟ್ ಅಂತ ಹೇಳ್ಬೋದು. ನಾನು ಆಲ್ಮೋಸ್ಟ್ ವಾರ್ ಆಗಿ ಬದಲಾಗಿದೆ. ಹಾಗೆ ಮೊನ್ನೆ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೆ, ಅಮೆರಿಕ ಇಲ್ಲಿ ಎಂಟರ್ ಆದ್ರೆ ಅದು ಇನ್ನೂ ಜಾಸ್ತಿ ಕಾನ್ಸಿಕ್ವೆನ್ಸಸ್ಗೆ ಕಾರಣ ಆಗ್ಬೋದು ಅಂತ. ಫೈನಲಿ ಅಮೆರಿಕ ಎಂಟರ್ ಆಗಿದೆ. ನಿನ್ನೆ ರಾತ್ರಿ ಇರಾನ್ ಅಲ್ಲಿ ಅಮೆರಿಕದ ಸೇನೆ ಟಾರ್ಗೆಟ್ಸ್ ಅನ್ನ ಮಾಡಿದೆ, ಬಾಂಬಿಂಗ್ ಅನ್ನ ಮಾಡಿದೆ. ಫೈನಲ್ ಆಗಿ ಅಫಿಷಿಯಲ್ ಆಗಿ ಅಮೆರಿಕ ಇಸ್ರೇಲ್ ಇರಾನ್ ಕಾನ್ಫ್ಲಿಕ್ಟ್ ಅಲ್ಲಿ ಇರಾನ್ನ ಮೇಲೆ ಅಟ್ಯಾಕ್ ಅನ್ನ ಮಾಡಿದೆ. ಹಾಗೆ ಈ ವಿಚಾರದ ಬಗ್ಗೆ ನಾನು ಲಾಸ್ಟ್ ವೀಕ್ ಅಲ್ಲೇ ಈಗಾಗಲೇ ವಿಡಿಯೋಗಳನ್ನ ಕವರ್ ಮಾಡಿದ್ದೀನಿ. ಇನ್ ಕೇಸ್ ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ನೋಡಿ, ಯಾಕೆ ಅಂತಂದ್ರೆ ಅದರಲ್ಲಿ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀನಿ, ಏನೆಲ್ಲ ಆಗಬಹುದು ಇನ್ ಕೇಸ್ ಅಮೆರಿಕ ಈ ಯುದ್ಧಕ್ಕೆ ಇಳಿದ್ರೆ ಅಂತ ನೋಡ್ಬೋದು. ಅಮೆರಿಕದ ಈ ನಡೆ ಮೂರನೇ ಮಹಾಯುದ್ಧಕ್ಕೆ ಕಾರಣವಾಗುತ್ತಾ ಅಂತ ಪಾಸಿಬಿಲಿಟೀಸ್ ಕೂಡ ಇದೆ. ಬಟ್ ಅಷ್ಟರ ಮಟ್ಟಿಗೆ ಎಸ್ಕಲೇಟ್ ಆಗುತ್ತಾ ಇಲ್ವಾ ಗೊತ್ತಿಲ್ಲ. ಆದ್ರೆ ಈ ಕಾನ್ಫ್ಲಿಕ್ಟ್ ಜಾಸ್ತಿ ದಿನ ಕಂಟಿನ್ಯೂನು ಆಗ್ಬೋದು, ಅಥವಾ ಅಂದ್ರೆ ಬೇರೆ ಬೇರೆ ದೇಶಗಳು ಇನ್ವಾಲ್ವ್ ಆದ್ರೆ ಅಥವಾ ಬೇಗ ಮುಗಿಲೂಬಹುದು. ಎರಡು ರೀತಿಯ ಚಾನ್ಸಸ್ ಇಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಹಾಗಾಗಿ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾದ್ರೆ ನ್ಯೂಸ್ ಗಳೇನು ನೀವು ಇಲ್ಲಿ ನೋಡ್ಬೋದು. U S strikes three Iranian sites, joining Israeli air campaign against nuclear program. ಮೂರು ಸೈಟ್ ನ ಮೇಲೆ, ಅದರಲ್ಲೂ ನ್ಯೂಕ್ಲಿಯರ್ ಸೈಟ್ ಗಳ ಮೇಲೆ ಅಮೆರಿಕದ ಸೇನೆ ಬಾಂಬ್ಸ್ ಅನ್ನು ಹಾಕಿದೆ. ಈ ಮೂಲಕ ಅಫಿಷಿಯಲ್ ಆಗಿ ಯುದ್ಧ ರಂಗಕ್ಕೆ ಇಳಿದಿದೆ ಅಂತಾನೆ ಹೇಳ್ಬೋದು ಅಮೆರಿಕ ಸೇನೆ. ಜೊತೆಗೆ ಇದನ್ನ ಟ್ರಂಪ್ ಕೂಡ ಈಗಾಗಲೇ ಕನ್ಫರ್ಮ್ ಮಾಡಿದ್ದಾರೆ. U S strikes nuclear sites in Iran, says Trump. ಇವತ್ತು ರಾತ್ರಿನೇ ಅಟ್ಯಾಕ್ ಆಗಿರುವಂತದ್ದು ನೋಡ್ಬೋದು. ಇಲ್ಲೂ ಕೂಡ U S bombs three Iranian nuclear sites, Trump says. ಇಲ್ಲೂ ಕೂಡ ನೋಡ್ಬೋದು, Trump says U S launched very successful attack on three Iran nuclear sites. ಈ ಎಲ್ಲ ಸುದ್ದಿಗಳೇನ್ ಹೇಳ್ತಿದೆ ಅಂದ್ರೆ ಅಫಿಷಿಯಲ್ ಆಗಿ ಅಮೆರಿಕ ಸೇನೆ ಇದರಲ್ಲಿ ಇನ್ವಾಲ್ವ್ ಆಗಿರೋದನ್ನ ತೋರಿಸ್ತಾ ಇದೆ. ಇಲ್ಲೂ ಕೂಡ ನೋಡಬಹುದು, time for peace, Trump says U S attack three Iranian nuclear sites, Tehran vows to retaliate. ಅವರು ರಿಟಾಲಿಯೇಟ್ ಮಾಡೋಕೆ ಪ್ರಯತ್ನ ಪಟ್ಟೆ ಪಡ್ತಾರೆ. ಅಂದ್ರೆ ಇದು ಇನ್ನು ದೊಡ್ಡ ಮಟ್ಟಕ್ಕೆ ಹೋಗ್ತಾ ಇದೆ ಅಂತಾನೆ ಹೇಳ್ಬೋದು. ಟ್ರೂತ್ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ಹಂಚ್ಕೊಂಡಿದ್ದಾರೆ ಡೊನಾಲ್ಡ್ ಟ್ರಂಪ್ ಅವರು. ನೋಡಬಹುದು, we have completed our very successful attack on the three nuclear sites in Iran, including Fordow, Natanz and Isfahan. All planes are now outside of Iran air space.
A full payload of bombs was dropped on the primary site Fordow. All planes are safely on their way home. ಈ ಮಾಹಿತಿಯನ್ನ ತಮ್ಮ ಟ್ರೂತ್ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ಹಂಚಿಕೊಂಡಿದ್ದಾರೆ. ಜೊತೆಗೆ ನೋಡಬಹುದು, Additionally, Trump said that he will be addressing the nation about the operation at ten P M and said that Iran must not end this war. ಹತ್ತು ಗಂಟೆಗೆ ದೇಶವನ್ನು ಉದ್ದೇಶಿಸಿ ಇದರ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ನೋಡೋಣ ಅಲ್ಲಿ ಏನೆಲ್ಲ ಹೇಳ್ತಾರೆ ಅಂತ. ಹಾಗಾದ್ರೆ ನೆಕ್ಸ್ಟ್ ಈ ಕಾನ್ಫ್ಲಿಕ್ಟ್ ಯಾವ ಲೆವೆಲ್ಗೆ ಹೋಗ್ಬೋದು, ಇದನ್ನ ತಿಳ್ಕೊಳ್ಳೋದು ನಮ್ಗೆ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಈಗಾಗ್ಲೇ ಎಕ್ಸ್ಪೆಕ್ಟೇಷನ್ ಇತ್ತು ಅಮೆರಿಕ ಎಂಟರ್ ಆಗ್ಬೋದು ಅಂತ. ಆದ್ರೆ ಕೆಲವೊಂದು ಡೌಟ್ಸ್ ಗಳು ಕೂಡ ಇತ್ತು, ಬಹುಶಃ ಅವಾಯ್ಡ್ ಮಾಡ್ಬೋದು, ಇಸ್ರೇಲ್ಗೆ ಹಿಂದಿನಿಂದ ಸಪೋರ್ಟ್ ಮಾಡ್ಬೋದು ಅಂತ. ಬಟ್ ಹಂಗಾಗಿಲ್ಲ. ಈಗ ಫೈನಲಿ ಅವರೇ ಅಖಾಡಕ್ಕೆ ಇಳಿದಿದ್ದಾರೆ. ಹಾಗೆ ಇದರಿಂದ ಆಗುವಂತ ಕಾನ್ಫ್ಲಿಕ್ಟ್ ಅಲ್ಲಿ ನಿನ್ನೆ ಇರಾನ್ ಕೂಡ ಒಂದು ವಾರ್ನಿಂಗ್ ಅನ್ನ ಕೊಟ್ಟಿತ್ತು. ನೋಡಬಹುದು, "Very dangerous for everyone. Iran warns U S against joining Israel conflict." ನೀವೇನಾದ್ರೂ ಇಸ್ರೇಲ್ ಜೊತೆ ಜಾಯಿನ್ ಆದ್ರಿ ಅಂದ್ರೆ ಇದು ಎಲ್ರಿಗೂ ಕೂಡ ಡೇಂಜರಸ್ ಆಗಿರುತ್ತೆ ಅನ್ನುವಂತ ಮಾತನ್ನ ಇರಾನ್ ಹೇಳಿದೆ. ನೋಡಬಹುದು, Speaking to reporters in Istanbul after returning from failed peace talks in Geneva, Araghchi said U S military intervention would be very unfortunate and could push the conflict into uncharted and perilous territory. ಅಂದ್ರೆ ಈ ಸಂಘರ್ಷವನ್ನ ಇನ್ನು ಡೇಂಜರಸ್ ಲೆವೆಲ್ಗೆ ತಗೊಂಡೋಗುತ್ತೆ ಟೆರಿಟರಿಯಲ್ಲಿ, ಅಂದ್ರೆ ಮಿಡ್ಲ್ ಈಸ್ಟ್ ಅಲ್ಲಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಸೊ ನಂತರ ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ನೋಡಬಹುದು, Houthis threaten to resume attacks on U S vessels in Red Sea if Trump administration joins Israel campaign on Iran. ಇದು ಅಟ್ಯಾಕ್ ಆಗೋದಕ್ಕೆ ಮುಂಚೆ ಹೇಳ್ತಾ ಇದ್ದಿದ್ದು, ರೆಡ್ ಸಿ ನಲ್ಲಿ ಯು ಎಸ್ ವೆಸಲ್ಸ್ ಅನ್ನ ನಾವು ಟಾರ್ಗೆಟ್ ಮಾಡಬೇಕಾಗುತ್ತೆ ಅಂತ ಹೌತೀಸ್ ರೆಬೆಲ್ಸ್. ಇವರು ಕೂಡ ಟಾರ್ಗೆಟ್ ಗಳನ್ನ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ರೆಡ್ ಸಿ ಸಮಸ್ಯೆಗೆ ಬೀಳುತ್ತೆ. ರೆಡ್ ಸಿ ನಲ್ಲಿ ನಿಮ್ಗೆ ಗೊತ್ತಿದೆ, ನಾನು ಈಗಾಗಲೇ ಅದ್ರ ಬಗ್ಗೆ ಕೂಡ ವಿಡಿಯೋ ಕವರ್ ಮಾಡಿದ್ದೀನಿ. ರೆಡ್ ಸಿ ನಲ್ಲಿ ಸುಮಾರು ಹನ್ನೆರಡು ಪರ್ಸೆಂಟ್ ತೈಲ ಸಾಗಾಟ ನಡೆಯುತ್ತೆ. ಸ್ಟ್ರೈಟ್ ಆಫ್ ಹಾರ್ಮುಜ್ ಅಲ್ಲಿ ಟ್ವೆಂಟಿ ಪರ್ಸೆಂಟ್, ಎರಡನ್ನು ಸೇರಿಸಿದ್ರೆ thirty two percent global trade ನಡೆಯೋದು ಈ ಎರಡು ಸ್ಟ್ರೈಟ್ಸ್ ನ ಮೂಲಕ. ರೆಡ್ ಸಿ ನಲ್ಲಿ ಸಮಸ್ಯೆಗಳಾದ್ರೆ ಆಯಿಲ್ ಪ್ರೈಸಸ್ ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ. ಯಾಕೆಂತಂದ್ರೆ ಸಪ್ಲೈ ಚೈನ್ ಡಿಸ್ರಪ್ಷನ್ ಆಗುತ್ತೆ. ಅಲ್ಲಿ ಓಡಾಟ ನಡೆಸುವಂತ ಹಡಗುಗಳ ಇನ್ಶೂರೆನ್ಸ್ ಕಾಸ್ಟ್ ಕೂಡ ಜಾಸ್ತಿ ಆಗುತ್ತೆ, ರಿಸ್ಕ್ ಕೂಡ ಜಾಸ್ತಿ ಆಗುತ್ತೆ. ಆಗ ಕ್ರೂಡ್ ಪ್ರೈಸಸ್ ಜಾಸ್ತಿ ಆಗುವಂತ ಎಲ್ಲ ಸಾಧ್ಯತೆಗಳು ಇರುತ್ತೆ. ಅಗೇನ್ ಕ್ರೂಡ್ ಪ್ರೈಸ್ ಜಾಸ್ತಿ ಆದ್ರೆ ಇನ್ಫ್ಲೇಷನ್ ಇಂಪ್ಯಾಕ್ಟ್ ಆಗುತ್ತೆ. ಇನ್ಫ್ಲೇಷನ್ ಇಂಪ್ಯಾಕ್ಟ್ ಆದ್ರೆ ಗ್ರೋತ್ ಕಡಿಮೆ ಆಗುತ್ತೆ. ಗ್ರೋತ್ ಕಡಿಮೆ ಆದ್ರೆ ಮಾರ್ಕೆಟ್ಸ್ ಅಂಡರ್ ಪರ್ಫಾರ್ಮ್ ಮಾಡುತ್ತೆ. ಸೊ ಒಂದಕ್ಕೊಂದು ಇಂಟರ್ ಲಿಂಕ್ಡ್ ಇವೆಲ್ಲ. ಬಟ್ ಮಾರ್ಕೆಟ್ ನಾಳೆ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅನ್ನೋದಕ್ಕಿಂತ ಈ ಕಾನ್ಫ್ಲಿಕ್ಟ್ ಎಷ್ಟು ದಿನದಲ್ಲಿ ಎಂಡ್ ಆಗುತ್ತೆ, ಎಷ್ಟು ದಿನದಲ್ಲಿ ಮಿಡ್ಲ್ ಈಸ್ಟ್ ಅಲ್ಲಿ ಶಾಂತಿ ನೆಲೆಸುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಂದ್ರೆ ನಾಳೆ ಒಂದು ದಿನ ಮಾರ್ಕೆಟ್ ಡೌನ್ ಆಗ್ಬೋದು, it's okay, adjust ಮಾಡ್ಕೊಳ್ಬಹುದು ಅದನ್ನ. ಆದ್ರೆ ಕ್ರೂಡ್ ರೈಸ್ ಆಗಿ, ಇನ್ಫ್ಲೇಷನ್ ಅಪ್ ಆಗಿ, ಗ್ರೋತ್ ಸ್ಲೋ ಆದ್ರೆ ತುಂಬಾ ದಿನ ಮಾರ್ಕೆಟ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನೋದಕ್ಕಿಂತ ಮುಖ್ಯವಾಗಿ ಲಾಂಗ್ ಟರ್ಮ್ ಅಲ್ಲಿ ಗ್ರೋತ್ ಗೆ ಎಷ್ಟು ಇಂಪ್ಯಾಕ್ಟ್ ಮಾಡುತ್ತೆ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ ಈಗಿನ ಪರಿಸ್ಥಿತಿಯಲ್ಲಿ. ಹಾಗೆ ನಿನ್ನೆ ಅಂತೂ ನೋಡಬಹುದು, two point three percent down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಕ್ರೂಡ್. ಬಟ್ ನಾಳೆ ಯಾವ ರೀತಿ ಓಪನ್ ಆಗುತ್ತೆ ನೋಡೋಣ. ಹಾಗೆ ಇಲ್ಲಿ ಇಂಪಾರ್ಟೆಂಟ್ ಆಗೋದು ಈ ಎಲ್ಲದಕ್ಕಿಂತ ಮುಖ್ಯವಾಗಿ ರಷ್ಯಾ ಹಾಗೂ ಚೀನಾದ ಮುಂದಿನ ನಡೆ ಏನು? ಇದು ತುಂಬಾ ಇಂಪಾರ್ಟೆಂಟ್. ಇವರ ನಡೆಯ ಮೇಲೇನೆ ಈ ಯುದ್ಧದ ದಿಕ್ಕು ಗೊತ್ತಾಗೋದು. ಯಾಕಂದ್ರೆ ನಾನೀಗಾಗಲೇ ಹಿಂದಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಚೀನಾ ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಅನ್ನ ಇರಾನ್ ಅಲ್ಲಿ ಮಾಡಿದೆ, ಅದನ್ನ ಅವರು ಸೇಫ್ ಮಾಡ್ಕೊಳ್ಬೇಕು ಒಂದು. ಎರಡನೇದು, ಈಗಲೂ ಕೂಡ ಶೇಕಡ ತೊಂಬತ್ತು ಪರ್ಸೆಂಟ್ ತೈಲವನ್ನ ಇರಾನ್ ನಿಂದ ತಗೊಳ್ತಿರೋದ್ರಲ್ಲಿ ಚೀನಾ ಮುಂದಿದೆ. ಬರೀ ಹತ್ತು ಪರ್ಸೆಂಟ್ ತೈಲ ಮಾತ್ರ ಬೇರೆ ಬೇರೆ ದೇಶಗಳಿಗೆ ಮಾರಾಟ ಮಾಡ್ತಾ ಇದೆ ಇರಾನ್. ತೊಂಬತ್ತು ಪರ್ಸೆಂಟ್ ತೈಲನ್ನ ಮಾರಾಟ ಮಾಡ್ತಿರೋದೇ ಚೈನಾಗೆ. ಹಾಗಾಗಿ ಚೈನಾದ ಮೇಲೆ ಇದು ದೊಡ್ಡ ಹೊಡೆತವನ್ನ ಕೊಡುತ್ತೆ. ಇರಾನ್ ನಲ್ಲಿ ಸಮಸ್ಯೆ ಆಗೋದು, ಇರಾನ್ ಮೇಲೆ ಅಮೆರಿಕ ಅಟ್ಯಾಕ್ ಮಾಡೋದು, ಇವೆಲ್ಲವೂ ಕೂಡ. ಹಾಗಾಗಿ ಚೈನಾದ ಮುಂದಿನ ನಡೆ ಏನು? ಹಾಗೆ ಈಗಾಗಲೇ ಪುಟಿನ್ ಅವರು ಒಂದು ವಾರ್ನಿಂಗ್ ಅನ್ನ ಕೊಟ್ಟಿದ್ರು. ಇಲ್ಲಿ ಅವರು ಅಂದ್ರೆ ರಷ್ಯಾ ನ್ಯೂಕ್ಲಿಯರ್ ಪ್ರೋಗ್ರಾಮ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದೆ, ಆದ್ರೆ ಅವರು ಕೆಲಸ ಮಾಡ್ತಿರೋದು ಸಿವಿಲಿಯನ್ ನ್ಯೂಕ್ಲಿಯರ್ ಪ್ರೋಗ್ರಾಮ್ ಅಲ್ಲಿ. ಅಲ್ಲಿ ಅವರ ಸಿಟಿಸನ್ಸ್ ಕೂಡ ಇದ್ದಾರೆ. ಅಂದ್ರೆ ನ್ಯೂಕ್ಲಿಯರ್ ಸೈಟ್ ಅಲ್ಲಿ ರಷ್ಯಾದ ಜನ ಕೆಲಸ ಕೂಡ ಮಾಡ್ತಿದ್ದಾರೆ. ಅವರನ್ನ ನಾವು ಇವ್ಯಾಕ್ಯುಯೇಟ್ ಮಾಡೋದಿಲ್ಲ, ನಾವು ಸಿವಿಲಿಯನ್ ನ್ಯೂಕ್ಲಿಯರ್ ಪ್ರೋಗ್ರಾಮ್ ಅಲ್ಲಿ ಕೆಲಸ ಮಾಡ್ತಿರೋದು, ಅದನ್ನ ನಾವು ಕಂಟಿನ್ಯೂ ಮಾಡ್ತೀವಿ ಅನ್ನೋ ಅಂತ ಮಾತನ್ನು ಕೂಡ ಹೇಳಿದ್ರು. ಅಲ್ಲಿ ಅಟ್ಯಾಕ್ ಮಾಡಿದ್ರೆ ಪರಿಸ್ಥಿತಿ ಸರಿ ಇರೋದಿಲ್ಲ ಅನ್ನುವಂತ ವಾರ್ನಿಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ. ಸೊ ಈ ಎರಡು ದೇಶಗಳ ಮುಂದಿನ ನಡೆ ಏನಾಗಿರುತ್ತೆ, ಅದು ಈ ಯುದ್ಧದ ದಿಕ್ಕನ್ನ ಬದಲಾಯಿಸುತ್ತೆ. ಇನ್ ಕೇಸ್ ಇವರು ಜಸ್ಟ್ ಹಿಂದ್ಗಡೆಯಿಂದ ಇರಾನ್ಗೆ ಆರ್ಮ್ ಸಪ್ಲೈ ಮಾಡ್ಕೊಂಡು ಸುಮ್ನೆ ಇದ್ರ ಸಮಸ್ಯೆ ಜಾಸ್ತಿ ಆಗೋದಿಲ್ಲ. ಆದ್ರೆ ಹೇಗೆ ಇಸ್ರೇಲ್ ಇರಾನ್ ಕಾನ್ಫ್ಲಿಕ್ಟ್ ಅಲ್ಲಿ ಅಮೆರಿಕ ಎಂಟರ್ ಆಯ್ತೋ, ಹಾಗೆ ಇವರು ಇರಾನ್ ಪರವಾಗಿ ಏನಾದ್ರೂ ಯುದ್ಧಕ್ಕೆ ಇಳಿದ್ರೆ ಖಂಡಿತ ಅದು ಮೂರನೇ ಮಹಾಯುದ್ಧ ಆಗಿ ಬದಲಾಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಯಾಕಂದ್ರೆ ಎರಡು ಪಡೆಗಳಾಗೋಯ್ತಲ್ಲ, ಆ ಕಡೆ ಯು ಎಸ್ ಅಲೈಸ್, ಈ ಕಡೆ ಇರಾನ್ ಜೊತೆಗೆ ಚೈನಾ ಹಾಗೂ ರಷ್ಯಾ ಸೇರ್ಕೊಂಡ್ರೆ ಇದು ತುಂಬಾ ದೊಡ್ಡ ಮಟ್ಟದ ಕಾನ್ಫ್ಲಿಕ್ಟ್ ಆಗಿ ಬದಲಾಗುವಂತ ಚಾನ್ಸಸ್ ಇರುತ್ತೆ. ಬಟ್ ರಷ್ಯಾ ಹಾಗೂ ಚೈನಾ ಡೈರೆಕ್ಟ್ ಆಗಿ ಜಾಯಿನ್ ಆಗ್ತಾವ, ಇದೇ ಈಗ ಇರುವಂತ ಬಿಗ್ ಕ್ವಶನ್ ಮಾರ್ಕ್. ಏನ್ ಮಾಡ್ತಾರೆ ಗೊತ್ತಿಲ್ಲ. ಇನ್ ಕೇಸ್ ಡೈರೆಕ್ಟ್ ಆಗಿ ಜಾಯಿನ್ ಆದ್ರೆ ಅದು ಬಿಗ್ ನೆಗೆಟಿವ್ ಡೆವಲಪ್ಮೆಂಟ್ ಆಗುತ್ತೆ ಮಾರ್ಕೆಟ್ಸ್ಗೆ ಹಾಗೂ ಗ್ಲೋಬಲ್ ಪೀಸ್ಗೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮಿಡ್ಲ್ ಈಸ್ಟ್ ಮತ್ತೊಂದು ಮಹಾಯುದ್ಧಕ್ಕೆ ಕಾರಣ ಆಗ್ಬೋದು. ಜೊತೆಗೆ ಈ ಹಿಂದೆ ಅಲ್ಲಿ ಹೇಗೆ ಯುದ್ಧಗ್ರಸ್ತ ಆಗ್ತಾ ಇತ್ತೋ ಅಥವಾ ಆಗಿತ್ತೋ ಅಮೆರಿಕದ ಕಾರಣಕ್ಕೇನೆ, ಈಗ ಮತ್ತೊಮ್ಮೆ ಅದೇ ರೀತಿ ಯುದ್ಧಗ್ರಸ್ತ ಆಗುವಂತ ಲಕ್ಷಣಗಳು ಕಾಣ್ತಾ ಇದೆ. ಆದ್ರೆ ಇದು ಡಿಪೆಂಡ್ ಆಗಿರೋದು ಚೈನಾ ಹಾಗೂ ರಷ್ಯಾದ ಮೇಲೆ. ಇವರು ಈ ಬಗ್ಗೆ ಏನ್ ಡಿಸಿಷನ್ ತಗೊಳ್ತಾರೆ ಅದ್ರ ಮೇಲೆ ಇದು ಡಿಸೈಡ್ ಆಗುತ್ತೆ. ಇನ್ ಕೇಸ್ ಇವ್ರು ಎಂಟರ್ ಆಗ್ಲಿಲ್ವಾ, ನೋ ಪಾಯಿಂಟ್ ಟು ವರಿ ಅಂತಾನೆ ಹೇಳ್ಬೋದು. ಅವ್ರು ಎಂಟರ್ ಆದ್ರ ಖಂಡಿತ ಇದು ಒಂದಷ್ಟು ಸಮಸ್ಯೆಗಳನ್ನ ಸೃಷ್ಟಿ ಮಾಡೋದ್ರಲ್ಲಿ ಡೌಟ್ ಇರಲ್ಲ. ನೀವು ಇಲ್ಲಿ ನೋಡಬಹುದು, Xi and Putin present united front over Israel Iran crisis in veiled message to Trump. ಅಂದ್ರೆ ಈ ಕಾನ್ಫ್ಲಿಕ್ಟ್ ಅಲ್ಲಿ ರಷ್ಯಾ ಹಾಗೂ ಚೈನಾ ಎರಡು ಒಗ್ಗಟ್ಟಾಗಿದ್ದಾರೆ, ಒಗ್ಗಟ್ಟಾಗಿ ನಿಮ್ಮ ಮೇಲೆ ಬೀಳ್ಬೇಕಾಗುತ್ತೆ ಅನ್ನುವಂತ ಮೆಸೇಜ್ ಅನ್ನ ಇಂಡೈರೆಕ್ಟ್ ಆಗಿ ಇವರು ತಿಳಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ ಇತ್ತೀಚೆಗೆ. ಇಬ್ರು ಕೂಡ ಇರಾನ್ಗೆ ಸಪೋರ್ಟ್ ಮಾಡಿ. ಟೋಟಲ್ ಹೇಳ್ಬೇಕಂದ್ರೆ ಈ ಎರಡು ದೇಶಗಳು ಯಾವ ಡಿಸಿಷನ್ ತಗೊಳ್ತವೆ ಅದು ಮಿಡ್ಲ್ ಈಸ್ಟ್ ಟೆನ್ಷನ್ ಅನ್ನ ಯಾವ ಮಟ್ಟಕ್ಕೆ ತಗೊಂಡೋಗುತ್ತೆ ಅನ್ನೋದನ್ನ ಡಿಸೈಡ್ ಮಾಡುತ್ತೆ. ಸಪೋರ್ಟ್ ಮಾಡಿದ್ರೆ, ಅಂದ್ರೆ ಇವರೇ ಸ್ವತಃ ಅಮೆರಿಕ ಇಳ್ದಂಗ್ ಇಳಿದ್ರೆ ಮಹಾಯುದ್ಧವಾಗಿ ಬದಲಾಗುತ್ತೆ. ಮೇಲ್ನೋಟಕ್ಕೆ ಅಂತಹ ಚಾನ್ಸಸ್ ಕಡಿಮೆ ಅಂತಾನೆ ಅನಿಸ್ತಿದೆ ಈಗ ಡೈರೆಕ್ಟ್ ಆಗಿ ಇಳಿಯೋದು. ಬಟ್ ಗೊತ್ತಿಲ್ಲ ಯಾವ ರೀತಿ ಡಿಸಿಷನ್ ತಗೊಳ್ತಾರೆ ಅಂತ.
ಹಾಗೆ ಡೈರೆಕ್ಟ್ ಆಗಿ ಇಳಿದೆ ಹಿಂದ್ಗಡೆಯಿಂದ ಆರ್ಮ್ ಸಪೋರ್ಟ್ ಮಾಡ್ಕೊಂಡು ನಿಂತ್ಕೊಂಡ್ರೆ ಅದು ಈ ಕಾನ್ಫ್ಲಿಕ್ಟ್ ಅನ್ನ ಇನ್ನೊಂದಷ್ಟು ದಿನ ಡ್ರಾಗ್ ಮಾಡ್ಬೋದು, ಆದ್ರೆ ಮಹಾಯುದ್ಧವಾಗಿ ಬದಲಾಗುವಂತ ಚಾನ್ಸಸ್ ಅನ್ನ ಕಡಿಮೆ ಮಾಡುತ್ತೆ. ಸೊ let's see ಏನಾಗುತ್ತೆ ಅಂತ. ಇನ್ನು ಮಾರ್ಕೆಟ್ ಕಡೆ ಬಂದ್ರೆ ಮಾರ್ಕೆಟ್ ಅಂತೂ ಶುಕ್ರವಾರದ ಸೆಷನ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತು. ಬಹುಶಃ ಇದು ನಾಳೆ ವೈಪೌಟ್ ಆಗುತ್ತೆ ಅನ್ನೋ ಗೊತ್ತಿಲ್ಲ, ನೋಡೋಣ. ಒಟ್ಟಿನಲ್ಲಿ ಯಾವ್ದೋ ಒಂದು ಗುಡ್ ನ್ಯೂಸ್ ಬಂತು, ಮಾರ್ಕೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಂದ್ರೆ ಇನ್ನೊಂದು ಬ್ಯಾಡ್ ನ್ಯೂಸ್ ಬರುತ್ತೆ, ಮಾರ್ಕೆಟ್ ಅನ್ನ ಕೆಳಗಡೆ ತಗೊಂಡು ಹೋಗ್ತಾ ಇದೆ. ಆಲ್ಮೋಸ್ಟ್ ಕನ್ಸಾಲಿಡೇಟ್ ಆಗ್ತಾ ಇದೆ ಇಪ್ಪತ್ತೈದು ಸಾವಿರ ಲೆವೆಲ್ ಅಲ್ಲಿ. ನೋಡೋಣ, ಈಗ ಏನಾದ್ರು ಈ ಸುದ್ದಿಯ ಕಾರಣಕ್ಕೆ ಇನ್ನೂ ಕೆಳಗಡೆ ಹೋಗುತ್ತಾ ಅಥವಾ ಈ ಸುದ್ದಿನೂ ಕೂಡ ಒಂದೆರಡು ದಿನ ಸದ್ದು ಮಾಡಿ ಆಮೇಲೆ ಸುಮ್ನಾಗುತ್ತಾ ನೋಡೋಣ. Long term investors as usual, ನಾನು ಬೇರೆ ಡೈಲಾಗ್ ಏನ್ ಹೇಳೋದಿಲ್ಲ, ಯಾಕಂದ್ರೆ ಮಾರ್ಕೆಟ್ ನ ಲಾಂಗ್ ಟರ್ಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಸಾಕಷ್ಟು ಸಲ ಮಾರ್ಕೆಟ್ ಬಿದ್ದಿದೆ, ಬಟ್ ಆ ನಂತರ ಹಂಗೆ ಮೇಲೆ ಎದ್ದಿದೆ ಕೂಡ. ಒಳ್ಳೆ ಸ್ಟಾಕ್ ಗಳನ್ನ ಆಯ್ಕೆ ಮಾಡಿ ಇನ್ವೆಸ್ಟ್ ಮಾಡಿ ಲಾಂಗ್ ಟರ್ಮ್ ಗೆ ಹೋಲ್ಡ್ ಮಾಡಿ ಅಷ್ಟೇ. ಈ ಎಲ್ಲ ಯುದ್ಧಗಳು ಬರ್ತಾ ಇರುತ್ತೆ, ಕೋವಿಡ್ ತರದ ಮಹಾಮಾರಿ ಬರುತ್ತೆ, ಬಟ್ ಎಲ್ಲ ಸಮಸ್ಯೆಗಳ ನಂತರ ಕೂಡ ಮಾರ್ಕೆಟ್ ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ. ನಾವು ಮಾಡ್ಬೇಕಾಗಿರೋದು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಷೇರುಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು, ಲಾಂಗ್ ಟರ್ಮ್ ಗೆ ಹೋಲ್ಡ್ ಮಾಡಬೇಕು. ಇದೇ ನಮ್ಮ ಗುರಿ ಅಷ್ಟೇ, ಅದನ್ನ ಬಿಟ್ರೆ ಬೇರೆ ಏನಿಲ್ಲ. ಶಾರ್ಟ್ ಟರ್ಮ್ ಅಲ್ಲಿ ಮಾರ್ಕೆಟ್ ಡೌನ್ ಆಗುತ್ತೆ, ಅಪ್ ಆಗುತ್ತೆ, ಎಲ್ಲ ರೀತಿಯ ಪರ್ಫಾರ್ಮೆನ್ಸ್ ಕೂಡ ಇರುತ್ತೆ, ಅದನ್ನ ಬೇರ್ ಮಾಡಬೇಕು ಇನ್ವೆಸ್ಟರ್ಸ್. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.